ಅತ್ತೆ, ನಿಮ್ಗೆ ಈಗಲೇ ಊಟ ತರನೋ ಆಮೇಲೆ ಮಾಡ್ತೀರೋ? ಅಲ್ಲ, ಎಂಥ ಬುದ್ಧಿ ಕಲ್ತಿದ್ದೀನಿ ನೀನು? ಎಷ್ಟೇ ದಿನ ಕಾಯ್ಕೊಂಡು ಕೂತಿದ್ದೆ ಹಿಂಗೆ ಮಾಡಕ್ಕೆ ನೀನು? ನಾನೇನು ರತೆ ಮಾಡಿದೆ, ನಾನೇನು ಮಾಡಿದೆ ಅಂತ ಕೋಪ ಮಾಡ್ಕೋತಾ ಇದ್ದೀರಿ ಹಿಂಗೆ? ಏನು ಮಾಡದ್ನ, ಏನು ಮಾಡ್ದ ಅಂತ ಬೇರೆ ಕೇಳ್ತೀಯಾ? ನಾನು ನಿಂಗೆ ಎಷ್ಟೇ ಕೊಟ್ಟಿದ್ದು ದುಡ್ಡ? ಸೀರೆ ತಗೊಬಂತ ಎಷ್ಟು ದುಡ್ಡು ಕೊಟ್ಟಿದ್ದು ನಾನು ಹೇಳು? ಎಷ್ಟು ಕೊಟ್ಟಿದ್ರಿ? ಸಾವಿರ ರೂಪಾಯಿ ಕೊಟ್ಟಿದ್ರಿ. ಇನ್ನೆಷ್ಟು ಕೊಟ್ಟಿದ್ರಿ? ಸಾವಿರ ರೂಪಾಯಿ ಕೊಟ್ಮೇಲೆ ನೀನು ಸಾವಿರ ರೂಪಾಯಿಗೆ ಸೀರೆ ತರಬೇಕಿತ್ತು. ಅದ್ಯಾಕೆ ನೀನು ಆರುನೂರು ರೂಪಾಯಿ ಸೀರೆ ತಂದಿದ್ದಿ? ಅತ್ತೆ, ನೀವು ಸಾವಿರ ರೂಪಾಯಿ ಕೊಟ್ರಿ, ಆರುನೂರು ರೂಪಾಯಿ ಸೀರೆ ತಗೊಂಡೆ. ಇನ್ನು ಹೂವು ಹಣ್ಣು ಬಾಗಿನ ಸಾಮಾನು ಅದಕ್ಕೆಲ್ಲ ಒಂದು ನಾನ್ನೂರು ರೂಪಾಯಿ ಆಯಿತು, ಅದು ಖರ್ಚಾಯಿತು. ನಿನಗೆ ನಾನು ಅವೆಲ್ಲ ತಗೋಬಾ ಅಂತ ಹೇಳಿದ್ನಾ? ನಿನಗೆ ಸೀರೆ ತಗೊಬರಕ್ಕೆ ಹೇಳಿದ್ದು, ಸೀರೆ ಮಾತ್ರ ತರಬೇಕಿತ್ತು ನೀನು. ನೀನು ಚೆನ್ನಾಗಿರೋ ಸೀರೆಯ ಮೂರು ಸಾವಿರ ರೂಪಾಯಿ ಸೀರೆ ತೆಗೆಸ್ಕೊಬಿಟ್ಟು ನನ್ನ ಮಗಳಿಗೆ ಆರುನೂರು ರೂಪಾಯಿ ಸೀರೆ ತಂದಿದೀಯಾ ನೀನು? ಹಾಂ, ನೆನ್ನೆ ಅದನ್ನೇ ಮೆತ್ತಗೋಗಿ ಅಲ್ಲೇ ಅಲ್ಲಿಂದ ಅಲ್ಲಿಗೆ ಹೋಗಿ ಕೊಟ್ಬಿಟ್ಟು ಬಂದಿದ್ದೀರಾ. ಈಗ ನಾನು ತಂದು ತೋರಿಸ್ಬೇಕು ಅನ್ನೋ ಜ್ಞಾನ ಇಲ್ವಾ ನಿನಗೆ? ಅತ್ತೆ, ಚೆನ್ನಾಗಿರೋದೇ ಅದಕ್ಕಂತೆ ಸುಮ್ಮನೆ ಕೂತ್ಕೊಳ್ಳಿ, ಚೆನ್ನಾಗಿರೋದೇ ಕೊಡ್ಸಿವ್ನಿಕಂತೆ. ಏನು ಆರುನೂರು ರೂಪಾಯಿಂದ ಆದ್ರೇನು ಅದು ಚೆನ್ನಾಗದೆ ಕಣಂತೆ, ಆ ಕಲರ್ ಅವಳ್ತ ಬಿತ್ತಿಲ್ಲ ಅದಕ್ಕೆ ತಗೊಬಂದಿದ್ಕಂತೆ ಅಂತದ. ನೀನು ಮಾತ್ರ ಮುಳ್ಳಿ ಹಂಗೆ ಹೋಗ್ಬಿಟ್ಟು ನಿನ್ನ ಗಂಡನ ತಾವು ಮೂರು ಸಾವಿರ ರೂಪಾಯಿ ಸೀರೆ ತೆಗೆಸ್ಕೊಬಿಟ್ಟು ನನ್ನ ಮಗಳಿಗೆ ಆರುನೂರು ರೂಪಾಯಿ ತಗೊಬಂದಿದ್ಯಾ ನೀನು? ಮರ್ಯಾದೆಯಿಂದ ಒಂದು ಸಾವಿರ ರೂಪಾಯಿ ಇಸ್ಕೊಂಡಿದ್ದೆಲ್ಲ ವಾಪಸ್ ಕೊಡು ನನಗೆ. ಇದೇನು ಹಿಂಗೆ ಆಡ್ತೀರಿ? ಎಲ್ಲಿಂದ ತರ ಒಂದು ಸಾವಿರ ರೂಪಾಯ ಖರ್ಚಾಯ್ತು ಕಂತ ಹೋಗಿ. ಬಂಡಿ ಬಂಡಿ ಬಂಡಿಗೆ ನಾನು ದುಂಡೇಟ ಅನ್ನಂಗೆ ಮಾತಾಡ್ತೀಯಲ್ಲೇ ನೀನು? ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಹೋದವಳು ಮರ್ಯಾದೆಯಿಂದ ಒಂದು ಸಾವಿರ ರೂಪಾಯಿ ಸೀರೆ ತರಬೇಕು ನೀನು. ಅದನ್ನು ಬಿಟ್ಬಿಟ್ಟು ಆರುನೂರು ರೂಪಾಯಿ ತಂದವಳೆ. ಇದಕ್ಕೆ ನಿನ್ ಕೈಲಿ ಕೊಟ್ಟು ಕಳಿಸಿದ್ದು ನಾನು. ಕೊಟ್ಟು ಕಳಿಸಿದ ಮರ್ಯಾದೆಯಿಂದ ನಾನು ಏನು ಹೇಳಿದ್ದೀನಿ ಅದನ್ನು ಮಾಡ್ಕೊ ಬರೋದ್ ಕಲಿ ನೀನು. ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಅದೇನತ್ತೆ ಹಿಂಗೆ ಮಾತಾಡ್ತೀರಿ ನೀವು? ನನ್ನೇನು ತಿನ್ಕೊಂಡಿದ್ದಾನಾ? ಆ ಮಿಕ್ಕಿರೋದ್ರಲ್ಲೇ ಹೂ ಹಣ್ಣು ಆಮೇಲೆ ಬಾಗಿಲು ಸಾಮಾನು ಎಲ್ಲನೂ ತಗೊಂಡೋಗಿ ಕೊಟ್ಟಕಂದು ಬುಡಿ, ಅದಕ್ಕೆ ಯಾಕೆ ಹಂಗಾಡ್ತೀರಿ? ಅದಾ ನಾನು ಇಲ್ಲಿಗೆ ತಂದ ಮೇಲೆ ನಾನು ಬೇರೆ ದುಡ್ಡಲ್ಲಿ ಅವೆಲ್ಲ ತೆಗೆದು ಕೊಟ್ಟು ಕಳ್ಸೀವ್ನಿ. ಹಾಂ, ನೀನು ಒಂದು ಸಾವಿರ ರೂಪಾಯಿ ಸೀರೆ ತಗೊಂಡ್ರೆ ಆರುನೂರು ರೂಪಾಯಿ ಸೀರೆ ತಗೊಂಡಿದ್ಯಾ ನೀನು? ಎಂಥವಳಿರ್ಬೇಕು ನೀನು? ಹಾಂ, ಆ ಹೆಣ್ಣು ನಮ್ಮ ಅತ್ತಿಗೆ ಅದಕ್ಕೆ ಅಂತ ಇಷ್ಟು ಆಸೆ ಮಾಡ್ತದೆ, ನೀನು ಹಿಂಗೆ ಹಿಂಗೆ ಇಷ್ಟು ಸಣ್ಣ ಬುದ್ಧಿ ತೋರಿಸ್ತೀಯಲ್ಲ ನೀನು, ಎಂಥವಳಿರ್ಬೇಕು ನೀನು? ಹಾಂ, ಥೂ. ಅದ್ಯಾಕೆ ಥೂ ಥೂ ಅಂತೀರಿ? ಅಯ್ಯೋ ಆಯಿತು ತಗೊಳ್ಳಿ, ಇನ್ನು ಯಾವಾಗ್ಲಾರು ತಂದಾಗ ಸಾವಿರ ರೂಪಾಯಿ ತಗೊಬತ್ತೀನಂತೆ, ಅದಕ್ಕೆ ಯಾಕೆ ಹಂಗಾಡ್ತೀರಿ? ಇನ್ನೊಂದು ದಿನವ ನಿನಗೆ ದುಡ್ಡು ಕೊಟ್ಟು ಕಳಿಸ್ತೀನಿ ತಡಿ. ಸೀರೆ ನಂಗೆ ತಾರ್ಸಕ್ಕೆ ಬರೋಕಿಲ್ಲ ಕಣವ, ನೀನು ಹೋಗಿ ತಗೊಂಬ ಅಂತ ಕೊಟ್ಟು ಕಳಿಸ್ತೀನಿ ತಡಿ, ಕಾಯ್ಕೊಂಡು ಕೂತ್ಕೋ. ಇನ್ಮೇಲೆ ಕೊಡದೇ ಇದ್ರೆ ನೀವೇ ಹೋಗಿ ತಗೊಬನ್ನಿ, ನಾನೇನು ಮಾಡೋಕ್ಕಾಯ್ತದೆ? ಮಗ್ಳಿಗೆ ಅದು ಎಂಥದ್ದು ಬೇಕು ಅನ್ನೋದನ್ನ ನೀವೇ ಹೋಗಿ ತಗೊಬನ್ನಿ, ನನ್ಗೆ ಇನ್ಮೇಲೆ ಹೇಳಬೇಡಿ. ಹೊಣೆ ಹೇಳಕ್ಕಿಲ್ಲಕ್ಕಂತೆ, ನಿಂಗೆ ಕಂಡು ಕಂಡು ನಾನು ನಿನ್ ಕೈಲಿ ಕೊಟ್ಟು ಕಳ್ಸದ್ನಲ್ಲ, ನನಗೆ ನಾನೇ ಹೊಡ್ಕೋಬೇಕು. ಹೊಡ್ಕೊಳ್ಳಿ, ಯಾರು ಬೇಡ ಅಂತರು. ನನಗೆ ಒಳಗಡೆ ಕೆಲಸ ಅದೇ, ನಾನು ಹೋಯ್ತೀನಿ, ಏನಾರು ಮಾಡ್ಕೊಳ್ಳಿ, ಎಷ್ಟಾರು ಬಡ್ಕೊಳ್ಳಿ. ನಿನ್ಗಲ್ಲ, ನೀನು ಕಟ್ಕೊಂಡವನಲ್ಲ ನನ್ನ ಮಗ, ಅವನು ಹೊಡಿಬೇಕು ಕಿತ್ತೋಗೋದ್ರಲ್ಲಿ. ನೀವುಗಳ್ನ ಒಪ್ಸಕ್ಕಾಕಿಲ್ಲ ಕಣಪ್ಪ, ಎಲ್ಲದಕ್ಕೂ ಯಮ ಯಮ ಯಮಯ ಅಂತಾಳೆ. ಎಂಥ ಮೋಚಿ ಇರ್ಬೇಕು ಇವಳು. ಇವಳು ಮಾತ್ರ ಮೂರು ಸಾವಿರ ರೂಪಾಯಿ ತಗೊಂಡವಳೆ, ನನ್ನ ಮಗಳಿಗೆ ಆರುನೂರು ರೂಪಾಯಿ ತಗೊಬಂದವಳೆ, ಆರುನೂರು ರೂಪಾಯಿಂದ. ಮುಂದುವರೆಯುವುದು. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.